ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಸ್ವಾಗತ. ಪ್ರಜ್ವಲ್ ರೇವಣ್ಣನ ನ್ಯಾಯಾಂಗ ಬಂಧನಕ್ಕೆ ಮಹಿಳಾ ಸಂಘಟನೆ ಒತ್ತಾಯ. ಸಿರುಗುಪ್ಪ ಪೆನ್ಡ್ರೈವ್ ಪ್ರಕರಣವನ್ನು ಸೂಕ್ತ ತನಿಖೆ ನಡೆಸಿ ಸಂಬಂಧಿಸಿದ HD Revanna ಹಾಗೂ ಪ್ರಜ್ವಲ್ ರೇವಣ್ಣ ಅವರನ್ನು ಬಂಧಿಸುವಂತೆ ಆಗ್ರಹಿಸಿ ನಗರದ ತಾಲೂಕು ಕಚೇರಿಯಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ತಾಲೂಕು ಸಮಿತಿಯಿಂದ ಶಿರಸ್ತೇದಾರ ಸಿದ್ಧಾರ್ಥ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಜನವಾದಿ ಮಹಿಳಾ ಸಂಘಟನೆ ತಾಲೂಕು ಸಮಿತಿ ಅಧ್ಯಕ್ಷ ಮಂಗಮ್ಮ ಮಾತನಾಡಿ, ರಾಜ್ಯದ ಪ್ರಭಾವಿ ರಾಜಕಾರಣ ಮನೆತನವಾದ HD ದೇವೇಗೌಡರ ಕುಟುಂಬದವರಾದ ಪ್ರಜ್ವಲ್ ರೇವಣ್ಣ ತನ್ನ ಕಾಮದಾಟಕ್ಕೆ ಮಹಿಳೆಯರ ಮೇಲೆ ಒತ್ತಡ ಹೇರುತ್ತಿರುವ ಬಗ್ಗೆ ಇಡೀ ರಾಜ್ಯದಲ್ಲಿ ತಲ್ಲಣ ಉಂಟು ಮಾಡಿದೆ. ಆರೋಪಿಗಳು ಎಷ್ಟೇ ಪ್ರಭಾವಿತರಾಗಿದ್ದರೂ ಪ್ರಕರಣವನ್ನು ದಾಖಲಿಸಿ ಸೂಕ್ತ ತನಿಖೆ ನಡೆಸಿ ನೊಂದವರಿಗೆ ನ್ಯಾಯ ಒದಗಿಸಬೇಕೆಂದರು. ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕಾಧ್ಯಕ್ಷ ವಿ ಮಾರುತಿ ಮಾತನಾಡಿ, ಇಂಥ ಪ್ರಕರಣಗಳನ್ನು ವಿಶೇಷ ತನಿಖಾ ದಳಕ್ಕೆ ಒದಗಿಸಬೇಕು. ಲೈಂಗಿಕತೆ ದೌರ್ಜನ್ಯಕ್ಕೆ ಒಳಗಾಗಿರುವ ಸಂತ್ರಸ್ತ ಮಹಿಳೆಯರ ಬದುಕು ಛಿದ್ರವಾಗಿದ್ದು, ದೃಶ್ಯಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಡಲು ಕಾರಣವಾದವರನ್ನು ಪತ್ತೆ ಹಚ್ಚಬೇಕೆಂದರು.
ಜನವಾದಿ ಮಹಿಳಾ ಸಂಘಟನೆಯ ಮಹಿಳೆಯರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಾದ್ಯಂತ ಜನವಾದಿ ಮಹಿಳಾ ಸಂಘಟನೆ ಇವತ್ತು ಹೋರಾಟ ಮಾಡ್ತಾ ಇದೆ ಇಡೀ ನಮ್ಮ ಕರ್ನಾಟಕದಲ್ಲಿ.
ಪ್ರಜಾಪ್ರಭುತ್ವದಲ್ಲಿ ಜನಸಾಮಾನ್ಯರಿಗೆ ಭದ್ರತೆ ಇಲ್ಲದಾಗಿದ್ದು, ಇನ್ನು ಮುಂದಾದರೂ ಇಂಥ ಪ್ರಕರಣಗಳು ಮರುಕಳಿಸದಂತೆ ಅಗತ್ಯ ಕಾನೂನು ರಕ್ಷಣಾ ಪಡೆಗಳು ಮುಂದಾಗಬೇಕು. ಯಾವುದೇ ಒತ್ತಡಗಳಿಗೆ ಮಣಿಯದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು.
ಸಿರುಗುಪ್ಪ ತಾಲೂಕಿನಿಂದ ಒಂದು ಪ್ರಜ್ವಲ್ ರೇವಣ್ಣನವರಿಗೆ ಒಂದು ಹೇಳೋದು ಏನಂದ್ರೆ, ಇದೇ ರೀತಿ ಹೆಣ್ಮಕ್ಳ ಎಷ್ಟು ಜನನ ಹಾಳು ಮಾಡ್ಯಾನೋ ದೇಶದ ಗೊತ್ತಿಲ್ಲ.
ಇದೇ ವೇಳೆ ಮುಖಂಡರಾದ ಜನವಾದಿ ಮಹಿಳಾ ಸಂಘಟನೆಯ ಕಾರ್ಯದರ್ಶಿ ರುದ್ರಮ್ಮ, ಸದಸ್ಯರಾದ ಕೆ ಈರಮ್ಮ, ಆಲಂಬಿ, ಸಿ ತರಂಗಿಣಿ, ಈರಮ್ಮ, ವಿವಿಧ ಸಂಘಟನೆಗಳ ಮುಖಂಡರಾದ Obaleshwarappa, H Thippaiah, K Basavaraj, B Nagaraj Goud, M Lakshman, M Huleppa, BL Iranna ಇನ್ನಿತರರಿದ್ದರು.
ಈಗ ಅರ್ಧ ಜನ ಪೊಲೀಸರು ಎಲ್ಲ ಪ್ರಚಾರ ಆಗಿತ್ತು. ಅದು ಬಿಟ್ಟು ಅವರಿಗೆ Prajwal ರೇವಣ್ಣರು ಎಂಥ ಮಿನಿಸ್ಟ್ರುಗಳಾಗಲಿ, ಮಕ್ಕಳು ಮುಖ್ಯಮಂತ್ರಿ ಮಕ್ಕಳಂದ್ರೆ ಅವ್ರೇನು ಬೇರೆ ಇದ್ದಾರೆ?
ವರದಿ ಶ್ರೀನಿವಾಸ್ ನಾಯ್ಕ್.
ಇಂಥ ರೀತಿ ಹೆಣ್ಮಕ್ಳ ಅತ್ಯಾಚಾರ ಮಾಡ್ತಾರಲ್ಲ, ಇದು ಸರಿಯಲ್ಲ. ಅವರಿಗೆ ಶಿಕ್ಷೆ ಆಗ್ಬೇಕು, ಗಲ್ ಶಿಕ್ಷೆ ಆಗ್ಬೇಕು. ಹೆಣ್ಮಕ್ಳು ಈ ರೀತಿ ಮಾಡಬಾರ್ದು. ಯಾರು ಯಾರು ಮಿನಿಸ್ಟ್ರ್ ಮಕ್ಕಳು ಮಾಡಬಾರ್ದು, ಬೇರೆ ಬೇರೆಯವ್ರು ಕೂಡ ಯಾರು ಮಾಡಬಾರ್ದು. ನಮಗೆ ಕಡಿಮೆ ಐತೆ ಅಂತ ಈ ರೀತಿ ಮಾಡ್ತಾರಲ್ಲ, ಹೆಣ್ಮಕ್ಳ ಕೆಲಸ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ ಅಂತಂದು ಎಷ್ಟೋ ಜನ ಹಾಳು ಮಾಡಿರಲ್ಲ, ಆತಗ ಶಿಕ್ಷೆ ಆಗಲೇಬೇಕಂತ ನಾವು ಚಲೋ ಇದು ಮಾಡಿರ್ತದ್ರಿಂದ ಒಂದು ಹೇಳಿಕೆಯನ್ನ ಸಿರುಗುಪ್ಪ ತಾಲೂಕಿನಿಂದ.
ಕೊಡಬಾರ್ದು ಅಂತ. ಯಾಕೆ ಬೇಲ್ ಕೊಡಬಾರ್ದು ಅಂದ್ರೆ, ಅವನು ಹಾಸನ ಜಿಲ್ಲೆಯಲ್ಲಿ ಬಹಳ ಅಕ್ರಮಗಳನ್ನ ಮಾಡಿದಾನೆ ಮತ್ತು ದೌರ್ಜನ್ಯದಿಂದನೇ ರೇಪ್ ಮಾಡಿದಾನೆ ಬಹಳ ಮಂದಿನ. ಬಹಳ ಮಂದಿ ಹೇಳಿಕೆಂಬಲಾರ್ದಂಗೆ ಹೋಗ್ಬಿಟ್ಟಾರ ಪ್ರಾಣಾಪಾಯದಿಂದ. ನಿಮಗೆ ಮತ್ತೆ ಬದುಕಲಿಕ್ಕೆ ಬೇಕಾ, ಮತ್ತೆ ಸುಮ್ಮನೆ ಬೇಕಂತ ಕೇಳಿದಾಗ ಏನೋ ಜೀವನ ಬದುಕಿ ಸಾಕ್ರಿ ಅಂತ ಸುಮ್ಮನೆ ಆಗ್ಬಿಟ್ಟಾರೆ ಎಲ್ಲ ಕೆಲವು ಜನ. ನಮ್ಮ ಮೀಡಿಯಾದಲ್ಲಿ ಬಂದಿರತಕ್ಕಂಥದ್ದು ಮತ್ತು ಮೀಡಿಯಾದಲ್ಲಿ ಸ್ಟೇಟ್ಮೆಂಟಲ್ಲಿ ಬಂದಿರತಕ್ಕಂಥ ವರದಿ ನಾವು ನೋಡಿದಂಗೆ ಮತ್ತೆ ಮೀಡಿಯಾದವರು ಕೂಡ ಹೇಳಿದಂಗನೆ ಅಲ್ಲಿ ಮಹಿಳೆ ಜನ, ಮಹಿಳೆಯರು ಕೂಡ ಹೇಳ್ದಂಗೆ ಇವತ್ತು ರೇಪ್ ಆಗಿರ್ತಕ್ಕಂಥ ಮಹಿಳೆಯರು ಹೊರಗೆ ಬಂದು ಹೇಳಿದಾಗ ಅದನ್ನೆಲ್ಲದನ್ನ ಲೆಕ್ಕಾಚಾರ ಮಾಡಿದಾಗ 2776 ಜನನ ರೇಪ್ ಮಾಡೋಣ ಅಂತ ಬಂದಿದೆ, ವರದಿ ಬಂದಿದೆ. ಇದೇನಾದ್ರೆ ಅರ್ಥ ಇದೆಯಾ? ಈ ದೇಶದಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಏನಾದ್ರೂ ಮಾಡ್ಬೋದ? ನಮ್ಮದು ಅಧಿಕಾರ ಐತೆ, ನಮ್ದು ಇಲ್ಲಿ ದೌರ್ಜನ್ಯ ಇದೆ. ಹಾಸನ ಜಿಲ್ಲೆಯಲ್ಲಿ ನಮ್ಮನ್ನ ಯಾರು ಮಾತಾಡ್ಸಂಗಿಲ್ಲ, ಯಾರು ಮುಟ್ಟಂಗಿಲ್ಲ, ತೊಡುವಂಗಿಲ್ಲ, ತೊಡಿದವ್ರು ಯಾರು ಉಳಿಯೋದಿಲ್ಲ. ನಾವೇನು ಮಾಡಿದ್ರೆ ಕರೆಕ್ಟ್ ಇದೆ, ನಾವು ಮಾಡಿದ್ದೆ ಲೆಕ್ಕ ಅಂಬೋದೇನು ಐತಲ್ಲ, ಇಷ್ಟರ ಮಟ್ಟಿಗೆ ಅದು ಸರಿನಾ?
ಪ್ರತಿಭಟನೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ತಿಳಿಸುವುದೇನೆಂದರೆ, ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿ ಕೆಲವು ದಿನಗಳಿಂದ ಪೆನ್ ಡ್ರೈವ್ ಮುಖಾಂತರ ಲೈಂಗಿಕ ಚಿತ್ರಗಳು ಮತ್ತು ದೃಶ್ಯಗಳು ಹಂಚಲಾಗುತ್ತಿದ್ದು, ಆ ಲೈಂಗಿಕ ಚಿತ್ರಗಳು ಮತ್ತು ದೃಶ್ಯಗಳು ವಾಟ್ಸಪ್ಗಳಲ್ಲಿ ಹರಿದಾಡುತ್ತಿವೆ. ಈ ವಿಚಾರ ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಚರ್ಚೆಗೊಳಗಾಗುತ್ತಿದ್ದು, ಎಲ್ಲೆಡೆ ಈ ಕೃತ್ಯದ ಕುರಿತು ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ.
ಎಲ್ಲಿ ನಿಂತೀರಿ?
ಪ್ರತಿದಿನ ಹೊಸ ಹೊಸ ಚಿತ್ರಗಳು ಮತ್ತು ದೃಶ್ಯಗಳನ್ನು ಬಿಡುಗಡೆ ಮಾಡಲಾಗುತ್ತಿದೆ. ಈ ಚಿತ್ರಗಳು ಮತ್ತು ದೃಶ್ಯಗಳಲ್ಲಿರುವ ಮಹಿಳೆಯರು ಖಾಸಗಿ ಮತ್ತು ಕೌಟುಂಬಿಕ ಬದುಕು ಚಿತ್ರವಾಗಿದೆ.
ತಪ್ಪು.
ಕೆಲವರು ಆತ್ಮಹತ್ಯೆಗೂ ಪ್ರಯತ್ನಿಸಿರುವ ವರದಿಗಳಾಗಿವೆ. ಯಾವ ಕ್ಷಣದಲ್ಲಿ ಯಾವಾಗ ಮತ್ತೊಂದು ಪೆನ್ ಡ್ರೈವ್ ಹೊರಬರುತ್ತದೆ, ಅದರಲ್ಲಿ ಯಾವ ಮಹಿಳೆಯ ಖಾಸಗಿ ಚಿತ್ರಗಳು ಮತ್ತು ದೃಶ್ಯಗಳು ಬಿತ್ತಾರಗೊಳ್ಳಲಿವೆ ಎಂಬ ಮತ್ತು ಕುತೂಹಲ ಎಲ್ಲೆಡೆ ಹರಿದಾಡುತ್ತಿದೆ.
ಹೆಣ್ಮಕ್ಳನ್ನ ಎಷ್ಟು ಹೆಚ್ಚಿಗೆ ಡೆವಲಪ್ ಮಾಡಿದ್ರೆ ಉತ್ಸಾಹ ಹೆಣ್ಮಕ್ಳನ್ನ.
ಆರೋಪಿಯಾಗಿರುವ HD Revanna ಇವರನ್ನು ಕೂಡಲೇ ಬಂಧಿಸಿ ವಿಚಾರಣೆ ನಡೆಸಬೇಕು. ಸಾರ್ವಜನಿಕವಾಗಿ ಇಷ್ಟೆಲ್ಲ ಅನಾಹುತ ನಡೆದ ಆತಂಕ ಹರಡಿರುವಾಗ ಈ ಕುರಿತು ತಡವಾಗಿದ್ದರೂ ಎಚ್ಚೆತ್ತುಕೊಂಡ ಇಡೀ ಪ್ರಕರಣವನ್ನು ವಿಶೇಷ ತನಿಖಾ ತಂಡ SIT ರಚಿಸಿದ ರಾಜ್ಯ ಸರ್ಕಾರದ ಕ್ರಮವನ್ನು ಬಳ್ಳಾರಿ ಜಿಲ್ಲಾ ಜನಪರ ಚಳವಳಿ ಒಕ್ಕೂಟಗಳು ಸ್ವಾಗತಿಸುತ್ತಿದೆ ಮತ್ತು ಯಾವುದೇ ಒತ್ತಡಗಳಿಗೆ ಮಣಿಯದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ರಕ್ಷಣೆ ಮತ್ತು ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಕೊಡುತ್ತೇವೆ.